ಈಗ ಬಿಜೆಪಿಯವರಿಗೆ ಬಾಂಗ್ಲಾದೇಶಿ ಪಾಕಿಸ್ತಾನ ಇಕ್ಕೊಂಡೇ ರಾಜಕೀಯ, ಮುಸಲ್ಮಾನ ಇಕ್ಕೊಂಡೇ ಅವ್ರು ರಾಜಕೀಯ ಮಾಡ್ತಾ ಇರೋದು. ಈಗ ಬಾಂಗ್ಲಾದೇಶ ಮಾನ್ಯ ನಿಮ್ಮ ಮಾಧ್ಯಮ ಮುಖಾಂತರ ನಾನು ವಿರೋಧ ಪಕ್ಷ ನಾಯಕ ಅಶೋಕ್ ಅವ್ರು ಕೇಳಕ್ ಬಯಸ್ತಾ ಇದ್ದೀನಿ. ಈಗ ಬಾಂಗ್ಲಾದೇಶದಿಂದ ಬಂದವರೇ, ಬಾಂಗ್ಲಾದೇಶ ಅವ್ರು ವಾಸ ಮಾಡ್ತಾವ್ರಂತಲ್ಲ, ಅದು ಯಾರ ಜವಾಬ್ದಾರಿ ಆಗ್ತದೆ? 2014ರಿಂದ ಬಿಜೆಪಿದಲ್ಲಿ ಕೇಂದ್ರದಲ್ಲಿ ಅವ್ರದೇ ಸರ್ಕಾರ ಇರೋದು. ಯಾವ್ದನ ಬೇರೆ ದೇಶದಿಂದ ಬಂದ್ರೆ ಅವ್ರಿಗೆ ಕಂಡೀಷನಲ್ಲಿ ವೀಸಾ ಕೊಡ್ತಾರೆ. ಅವ್ರಿಗೆ ಇಷ್ಟು ದಿನ ಅಂತ ಒಂದು 30 ಡೇಸ್ ವೀಸಾ ಕೊಡ್ತಾರೆ, 60 ಡೇಸ್ ವೀಸಾ ಕೊಡ್ತಾರೆ. ಮೆಡಿಕಲ್ ಇದ್ದಲ್ಲಿ ಬಂದ್ರೆ ಸ್ವಲ್ಪ ಜಾಸ್ತಿ ಕೊಡ್ತಾರೆ. ಎಕ್ಸಿಟ್ ಆಗ್ಬೇಕಾದ್ರೆ ಅವ್ರ ಜವಾಬ್ದಾರಿ ತಾನೆ. ಎಕ್ಸಿಟ್ ಆಗ್ಬೇಕಾದ್ರೆ ಯಾರ ಜವಾಬ್ದಾರಿ? ಸೆಂಟ್ರ್. ಮತ್ತೆ ಯಾರು ವಿಫಲ ಆದ್ರು? ಯಾರು ವಿಫಲ ಆದ್ರು? ಹೆಂಗ್ ಹೇಳ್ತಾರ ಅವರು? ಈ ಕೇಂದ್ರದಲ್ಲಿ ಯಾರು ಸರ್ಕಾರ ಇರೋದು, ಅವ್ರ ಜವಾಬ್ದಾರಿ. ಅದಕ್ಕಿಂತ ಹೆಚ್ಚಾಗಿ ನಾನ್ ನಿಮ್ಮ ಮಾಧ್ಯಮ ಮುಖಾಂತರ ಅಶೋಕ್ ಅವ್ರು ಕೇಳಕ್ ಬಯಸ್ತಾ ಇದೀನಿ, ಒಬ್ಬ ಬಾಂಗ್ಲಾದೇಶಿಗೆ ಇಲ್ಲಿ ಮನೆ ಕೊಡಕ್ ಸಾಧ್ಯನ್ರಿ? ನಾವು ಖಡಕ್ ಆಗಿ ನಾವ್ ಹೇಳಿದೀವಿ, ನಾವು ಯಾವ ಕಾರಣಕ್ಕೂ ನಮ್ ಕರ್ನಾಟಕ ರಾಜ್ಯದ ಕರ್ನಾಟಕ ಅವ್ರು ಯಾರಿದ್ದಾರೆ, ಯಾರು ಇಲ್ಲಿ ಅವ್ರನ್ನ ಮನೆ ಕೊಡೋದಂತ ನಾವ್ ಹೇಳಿದೀವಿ. ಈಗ ಬಾಂಗ್ಲಾದೇಶ ಅವ್ರಿಗೆ ಮನೆ ಹೆಂಗ್ ಕೊಡಕ್ ಸಾಧ್ಯ ರೀ? ಒಂದ್ ಮನೆ ಕೊಡ್ಬೇಕಾದ್ರೆ ಕಂಡೀಷನ್ ಇರ್ತದೆ. ಅವ್ರ 5 ವರ್ಷ 1 ಲ್ಯಾಕ್ ಹೌಸಿಂಗ್ ಸ್ಕೀಮ್ ಅಲ್ಲಿ ಕಂಡೀಷನ್ ಇರ್ತದೆ. ಈಗ 5 ವರ್ಷ ಇಲ್ಲಿ ಕರ್ನಾಟಕದಲ್ಲಿ ವಾಸ, ಬೆಂಗಳೂರು ಸಿಟಿಯಲ್ಲಿ ವಾಸ ಮಾಡಿರ್ಬೇಕು, ಆಧಾರ್ ಕಾರ್ಡ್ ಇರ್ಬೇಕು, BPL card ಇರ್ಬೇಕು, ವೋಟರ್ ಕಾರ್ಡ್ ಇರ್ಬೇಕು. ಬೇರೆಯವ್ರಿಗೆ ಹೆಂಗ್ ಕೊಡಕ್ ಸಾಧ್ಯ? ಈಗ ಬಾಂಗ್ಲಾದೇಶ್ಗೂ ಕೊಟ್ವಿ ಅಂತ ತಿಳ್ಕೊಳ್ಳಿ. ಈಗ RTL ಇಲ್ವಾ? ಈಗ XYZ Nagaraju, ಅಯ್ಯೂಬೋ, ಯಾರೋ ಅನ್ನು, ಇಸ್ಮಾಯಿಲೋ, ಯಾರಿಗೋ ಕೊಟ್ವಿ ಅಂತ ತಿಳ್ಕೊಳ್ಳಿ, ಅವ್ರಿಗೆ ಆಟೋಮೆಟಿಕ್ ಗೊತ್ತಾಗ್ಬಿಡ್ತದೆ. RTದಲ್ಲಿ ಹೋದ್ರೆ ಇವ್ನ್ ಯಾವನು, ಎಲ್ಲಿದ್ದನು, ಅಷ್ಟು ಬುದ್ಧಿ ಬೇಡ ಅವ್ರಿಗೆ. ಆಮೇಲೆ ಆಚೆ ಅವ್ರಿಗೆ ಹೆಂಗ್ರಿ ಕೊಡಕ್ ಸಾಧ್ಯ? ಖಡಕ್ಕಾಗೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಯಾವ ಕಾರಣಕ್ಕೆ ನಮ್ಮ ರಾಜ್ಯದಲ್ಲಿ ಯಾರು ವಾಸ ಮಾಡ್ತಾರೆ ಅವ್ರಿಗೆ ಮನೆ ಕೊಡೋದಂತ ಹೇಳಿದೀವಿ. ಆಚೆ ಅವ್ರಿಗೆ ಯಾವ ಕಾರಣಕ್ಕೆ ನಮ್ಮ ಮನೆ ಕೊಡಲ್ಲ. ಈ ಬಿಜೆಪಿ ಅವ್ರಿಗೆ ಏನಾಗಿದೆ, ಸುದ್ದಿ ಇಲ್ಲ, ಸುದ್ದಿ ಇಲ್ಲ ಯಾವ್ದು. ಅವ್ರಿಗೆ ಏನೋ ಒಂದು ಇಶ್ಯೂ ಬೇಕು. ಅವ್ರು ಬಡವ್ರ ಬಗ್ಗೆ ಕಾಲೇಜ್ ಇಲ್ಲ. ಆಮೇಲೆ ಬಡವ್ರ ಜಾತಿ ಇದೆಯೇನ್ರಿ? ನಾನ್ ಕೇಳಿದ್ ನಿಮ್ಗೆ, ಬಡವ್ರ ಜಾತಿ ಇದೆಯಾ? ಬಡವ್ರ ಜಾತಿ ಇಲ್ಲ ರೀ ಪಾಪ. ಅಯ್ಯೋ ಅಪ್ಪ ಜೀವನ ಮಾಡಿದ್ರೆ ಸಾಕು. ಅಲ್ಲಿ ಅದ ನಮ್ಮ ಮನೆಗಳು ಕೊಡ್ಬೇಡಿ, ಅಲ್ಪಸಂಖ್ಯಾತರು ಜಾಸ್ತಿ ಇದಾರೆ ಕಂಡಾಗ ಅದ್ ಮಾಡ್ತಾರೆ. ಅಲ್ಲಿ ಯಾರೋ ರಾಜಶೇಖರ್ ಸತ್ತ ಅಂತ ಅಂದ್ಬಿಟ್ಟು ಹೋಗಿ 25 ಲಕ್ಷ ನಾನು ಕೊಟ್ಟಿಲ್ಲ, 25 ಲಕ್ಷ ಕೊಡಕ್ ಅದು ಒಂದು ಹೊಟ್ಟೆ ಕಿಚ್ಬಿಡ್ತಾರೆ. ಅವರು ಕೊಡಂಗಿಲ್ಲ, ಅವ್ರಿಗೂ ಮನ್ಸು ದೇವ್ರು ಕೊಟ್ಟಿಲ್ಲ, ಕೊಡೋರ್ಗು ಹೊಟ್ಟೆ ಕಿಚ್ ಬರ್ತಾರಲ್ರಿ ಅವರು. ರಾಜಶೇಖರ್ ಕೊಟ್ಟಿದ್ದು ಏನಂದ್ರು, 25 ಲಕ್ಷ ಕೊಟ್ಬಿಟ್ರು, ಎಲ್ಲಿಂದ ಬಂತು ಏನ್ ಬಂತು? ರೀ ಸ್ವಾಮಿ, ನಾನು 25 ಲಕ್ಷ ಅಂತ ಕೊಟ್ಟಿಲ್ಲ, ನಾನ್ ಸಣ್ಣ ಕಾಣಿಕೆ ಅಂತ ಕೊಟ್ಟಿದ್ದೀನಿ. ನಾನು ಅವತ್ತು ಹೇಳಿದ್ದೀನಿ ಮಾಧ್ಯಮದಲ್ಲಿ, ಅವ್ನ್ ರಾಜಶೇಖರ್ಗೆ 50 ಕೋಟಿ ಕೊಟ್ಟರು ಜೀವನ ತರಕ್ ಸಾಧ್ಯ ಆಗಲ್ಲ. ಅವ್ನ್ ಬರ್ತಾನ ಹೋಗಿ ನೋಡ್ರಿ ಯಾವ ತರ ಜೀವನ ಮಾಡ್ತಾ ಇದ್ರೆ. ನಾನು 25 ಲಕ್ಷ ಕೊಟ್ಟಿದ್ರು ನೀವು ಖುಷಿ ಪಡ್ಬೇಕಾಗಿತ್ತು, ಬಿಡಪ್ಪ ಯಾವನೋ ಕೊಡ್ತಾನ. ಅದೆಲ್ಲ ಇಲ್ಲ ನಿಮ್ಗೆ, ಬರೇ ಹೊಟ್ಟೆ ಕಿಚ್ಚು. ಅಂದ್ರೆ ನಿಮ್ಗೆ ಒಳ್ಳೇದಾಗ್ಬೇಕು, ನಿಮ್ ಕುಟುಂಬಕ್ಕೆ ಒಳ್ಳೇದಾಗ್ಬೇಕು, ಬಡವರು ಸಾಯ್ಲಿ.
ಸರ್, ಸಿದ್ದರಾಮಯ್ಯ.